Good morning. <clears throat> ನಮಸ್ಕಾರ ಕರ್ನಾಟಕ. ನಾನು ಈ ಕಡೆ ನಮ್ಮ ಮನೆಯಲ್ಲಿ ಸೂರ್ಯ ಹುಟ್ಟೋದು, ನಮ್ಮ ಮನೆ ರೂಫ್ ಟಾಪು. ಸೂರ್ಯ ನೋಡಿ ಈ ಕಡೆ ಹುಡ್ತಾನೆ. ನಾನು ಏನು ಗುರು, ಇದು ಆ್ಯಕ್ಚುಲಿ ನಮ್ಮ ಮನೆ ರೂಫ್ ಟಾಪು. This are the solar panels ನಾವು ಹಾಕಿರುವಂಥದ್ದು. ಎಲೆಕ್ಟ್ರಿಸಿಟಿ ಜನರೇಟ್ ಮಾಡಲಿಕ್ಕೆ ಸೋಲಾರ್ ಪ್ಯಾನಲ್ಸ್ ಹಾಕಿದ್ದೀವಿ. ಮತ್ತು ಬಿಸಿ ನೀರು ಮಾಡ್ಕೊಳ್ಲಿಕ್ಕೆ ಈ ಥರ ಬಿಸಿ ನೀರಿಗೋಸ್ಕರ ಡಿಫ್ರೆಂಟ್ ಸೋಲಾರ್ ಪ್ಯಾನಲ್ ಹಾಕಿದ್ದೀವಿ. ಜೊತೆಯಲ್ಲಿ ರಾತ್ರಿ ಹೊತ್ತಿಗೋಸ್ಕರ ಈ ಒಂದು ವಿಂಡ್ ಮಿಲ್ ಸಹ ಹಾಕಿದ್ದೀವಿ. ಏನೋ ನನಗೆ ಕಾಡುತ್ತಿರುವ ಕಟ್ಟ ಕಡೆಯ ಪ್ರಶ್ನೆ, ಇವತ್ತೇನೋ ಸೂರ್ಯ ಏನಾದರೂ ಏನೋ I think ಈಸ್ಟಿಗೆ ಬದಲು ವೆಸ್ಟ್ಗೆ ಏನಾದ್ರು ಉಟ್ಕೊಂಬಿಟ್ಟ ಅಂತ. ಸೊ ಕಾರಣ ಇಷ್ಟೇನೆ, ಬೇರೆ ಏನಿಲ್ಲ. ಧರ್ಮಸ್ಥಳದ ವಿಚಾರದಲ್ಲಿ, ಓಕೆ, ಹೈಕೋರ್ಟ್ಗೆ SIT ಅವರು ಎಸ್ ಧರ್ಮಸ್ಥಳದಲ್ಲಿ ಹಲವಾರು ವರ್ಷಗಳಿಂದ ಅಲ್ಲಿ ಒಂದಷ್ಟು ಅಸ್ಥಿಪಂಜರಗಳು, ಕೊಲೆಗಳು ಆಗ್ತಾ ಇದೆ, ನಿಗೂಢವಾಗಿ ಆಗ್ತಾ ಇದೆ ಅನ್ನೋದನ್ನ ಕೋರ್ಟ್ಗೆ, ಹೈಕೋರ್ಟ್ಗೆ ಹೇಳಿದೆ ಅಂತ ನಮ್ಮ ಕಿವಿಗೆ ಬಿತ್ತು. We just verifying the facts also. ಇವತ್ತು ರೆಕಾರ್ಡ್ ಸಿಗುತ್ತೆ, but still based on the inputs from the various media. ಯಾಕಂದ್ರೆ ಸುಮಾರು ದಿವಸ ಆಯಿತು ನಾನು ಧರ್ಮಸ್ಥಳದ ವಿಚಾರ ಮಾತಾಡಿ. ಕಾರಣ ಯಾಕೆ ಅಂತಂದ್ರೆ, ಸುಮ್ಮನೆ ಮಾತಾಡಿ ಮಾತಾಡಿ ಅಲ್ಲಿ ಏನು ಏನು ಕೆಲಸ ಇವ್ರು ಮಾಡಿಲ್ಲ ಅಂತಂದ್ರೆ ಕೊನೆಗೆ ಜನ ನಮ್ಮನ್ನೇ ಪ್ರಶ್ನೆ ಮಾಡಕ್ಕೆ ಶುರುಸ್ಕೊಂಡ್ಬಿಡ್ತಾರೆ, ಏನ್ ಸರ್ ಮಾಡ್ತಾ ಇದಾರೆ SIT ಅವರು? So keeping that in mind, <clears throat> ನಿನ್ನೆ SIT ಅವರು ಹೈಕೋರ್ಟಲ್ಲಿ ಅಫಿಡೇವಿಟ್ ಹಾಕಿದ್ದಾರೆ. ಗೊತ್ತಲ್ಲ, ಒಂದು ಮಕ್ಕಳಿ ಕೇಸುಗಳವೆ ಅವರು <laughs> ಯಾವ ಕೇಸಲ್ಲಿ ಹಾಕೋರೋ ನನಗೂ ಗೊತ್ತಿಲ್ಲ. But based on the inputs from the ಏನೋ ಸೋರ್ಸಸ್ ಅಂಡ್ ಮೀಡಿಯಾ, ಅಲ್ಲಿ ಧರ್ಮಸ್ಥಳದಲ್ಲಿ ಒಂದಷ್ಟು ಕೊಲೆಗಳಾಗಿದೆ, ನಿಗೂಢವಾಗಿ ಆಗಿದೆ, ಪ್ಲಸ್ ಅಲ್ಲಿ ಅಸ್ಥಿ ಪಂಜರಗಳು ಸಿಕ್ಕಿವೆ ಅಂತ ಫಸ್ಟ್ ಟೈಮ್ SIT ಅವರು ಒಪ್ಕೊಂಡಿದ್ದಾರೆ. ಅಪ್ಪ ದೇವ್ರೇ, ಏ ನೀವು ಯಾರು ಯಾವ ಯಜಮಾನ ನಿಮ್ಮ ನಂಬ್ಕೊಂಡಿದ್ರೆ ಅವ್ರಿಗೆಲ್ಲ ಮೋಸ ಮಾಡ್ಬಿಟ್ರಲ್ಲೋ, ಏನ್ರೋ ಈ ತರ ಮಾಡ್ಬಿಟ್ರ ನೀವು? ಆ? ನಿಮ್ ಯಜಮಾನ ನೋಡಿದ್ರೆ ನಿಮ್ಮನ್ನೇ ನಂಬ್ಕೊಂಡಿದ್ದಾನೆ, ಆ? ನೀವುಗಳು ನೋಡಿದ್ರೆ ಅಲ್ಲಿ ಅಸ್ಥಿ ಪಂಜರ ಸಿಕ್ಕಿದೆ ಅಂತ ಅಫಿಡೇವಿಟ್ ಹಾಕಿದ್ರ. ಏನ್ರೋ ಕತೆ ನಿಮ್ದು SIT ಅವ್ರದ್ದು ಗೋಳು? ಆ? ಅವ್ರ ಇವ್ರನ್ನ ಎದುರಿಸೋದು, ಭೀಮನ್ನ ತಗೊಂಡ ಹೊರಗಡೆ ಲಾಕ್ ಮಾಡೋದು, ಅವನ ಕೈಯಲ್ಲಿ ಒಂದು ಹೊಸ ಕಂಪ್ಲೇಂಟ್ ಕೊಡ್ಸೋದು, ದೂರುದಾರರಿಗೆ ಎದುರಿಸೋದು, ನಿಮ್ಮ ಚಾಳಿ ನಡೆಸೋದು. ನಿನ್ನೆ ಮಾತ್ರ ಹೈಕೋರ್ಟ್ ಅಲ್ಲಿ ಒಂದಷ್ಟು ಸತ್ಯವನ್ನ SIT ಒಪ್ಕೊಂಡಿದೆ. ಅಫಿಡೇವಿಟ್ ಅಂತಂದ್ರೆ ಒಪ್ಪಿಕೊಂಡಂತೆ. SIT affidavit ಹಾಕಿದೆ, ಬರೀ ಹೇಳಿಕೆ ಕೊಟ್ಟಿಲ್ಲ ಇದನ್ನ ಹೈಕೋರ್ಟ್ ಮುಂದೆ. It has filed affidavit ಅಂತ ನಾನು ಕೇಳ್ಪಟ್ಟೆ. So taking that into cognizance, ಮೊದಲ ಬಾರಿಗೆ 3.5 ತಿಂಗಳಲ್ಲಿ I think at least, ಅದಕ್ಕೆ ಹೇಳೋದು ನೋಡ್ರಿ, ನ್ಯಾಯಾಲಯ ಅಂತ ಅದಕ್ಕೆ ಹೇಳೋದು. ಎಲ್ಲಿ ಬೇಕಾದ್ರೆ ಸುಳ್ಳು ಹೇಳ್ಬೋದು ಇವರು, ಮಾಧ್ಯಮದ ಮುಂದೆ ಸುಳ್ಳು ಹೇಳ್ಬೋದು. ಡೆಪ್ಯೂಟಿ CM DK Shivakumar ಮುಂದೆ ಮೂಲಕ ಬೇಕಾದ್ರೆ ಡಬ್ಬ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಡಿಸ್ಬೋದು. ಆಮೇಲೆ ಹೋಮ್ ಮಿನಿಸ್ಟರ್ ಕೂಡ ಡಬ್ಬ ಅಂತಾನೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಆಮೇಲೆ ದಿನೇಶ್ ಗುಂಡೂರಾವ್, ಕೇರಳದವ್ರು ಬಂದ್ಬಿಟ್ಟು ಏನೋ ಅದೆಲ್ಲ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಈ ಕಡೆ ನೋಡಿದ್ರೆ ಕಬ್ಬು ಬೆಳೆಗಾರರಿಗೆ ನಂಗೆ ಒಣಗಾಕ್ಬಿಟ್ಟು ಈ ಕಡೆ ಧರ್ಮಸ್ಥಳದಲ್ಲಿ ಬಂದ್ಬಿಟ್ಟು "Yes, what DK Shivakumar is telling is truth, my friend" ಅಂತೇಳಿ ಅವರು ಹೇಳ್ತಾರೆ. Whatever it is said and done, SIT, ನೀವು ನಿಮ್ಮ ತನಿಖೆ, ನೀವು ನೆನ್ನೆ ಹಾಕಿರೋ ಅಫಿಡೇವಿಟ್, ಜನ ಕೇಳ್ತಾ ಇರೋದು, ಏನ್ ಮಾಡಕ್ ಕೊಟ್ಟಿದ್ರ ಮಾರಾಯ ನೀವೆಲ್ಲ ಸೇರ್ಕೊಂಡು? Okay, anyhow, whatever it is said and done, one thing is certain. Yeah, ಶುಭೋದಯ, ಶುಭೋದಯ, ಮಾರ್ನಿಂಗ್. ನಿನ್ನೆ ಮೊದಲ ಬಾರಿಗೆ SIT ತಾನು SIT, S, ಇಲ್ಲಿ ಏನು ಧರ್ಮಸ್ಥಳದಲ್ಲಿ ಒಂದು ದೊಡ್ಡ ಅನಾಹುತ ನಡೆದಿದೆ, ಅದು ಸೀಕ್ರೆಟ್ ಆಗಿ ನಡೆದಿದೆ. ಆಮೇಲೆ ಒಂದಷ್ಟು ಪಳೆಯುಳಿಕೆಗಳು ಸಿಕ್ಕಿದೆ ಅಂತ ಹೇಳಿ they have filed an affidavit. It's an official record in High Court of Karnataka. High Court of ಕರ್ನಾಟಕದ ಮುಂದೆ ನೋಡಿ, ನ್ಯಾಯಾಲಯದ ಮುಂದೆ ಈ ಇವರುಗಳು, ನೋಡಿ, ನಮ್ಮನೆ ಮುಂದೆ ಸೂರ್ಯೋದಯ. I mean, just watching. ನಾನು ಅದೇ ಅನ್ಕೊಂಡೆ, ಸೂರ್ಯ ಏನಾದ್ರೂ ಇವತ್ತು ಈ ಕಡೆ ಏನೋ ಈಸ್ಟ್ಗೆ ಹುಟ್ಟೋದು ಬಿಟ್ಬಿಟ್ಟು ಏನಾದ್ರು ವೆಸ್ಟ್ ಹುಟ್ಬಿಟ್ಟ? ಇಲ್ಲ, ಸೂರ್ಯ ಮಾತ್ರ ಈಸ್ಟಲ್ಲೇ ಹುಟ್ಟಿದ್ದಾನೆ ನಮ್ಮ ಮನೆ ಹತ್ರ. ಇದು ನಮ್ಮ ಮನೆ ರೂಫ್ ಟಾಪ್. What ever, ನಾನು ಏನು ವಿಡಿಯೋ ಮಾಡ್ತಾರೆ ಕಾರಣ ಇಷ್ಟೇ. ಎಸ್, ಸತ್ಯಮೇವ ಜಯತೆ. Yes, exactly. We are just ಏನೋ ವೈಟಿಂಗ್ ಫಾರ್ ಏನ್ ಮಾಡ್ತಾರೆ ಈ SIT ಅವರು ಅಂತ ನಾನು ವೆಯ್ಟ್ ಮಾಡ್ತಾ. ಇದು ನಮ್ಮ ಮನೆ ಹತ್ರ, ನಮ್ಮ ಮನೆ ಮೇಲೆ ಹಾಕಿರುವಂತ ಇದು ಕರೆಂಟ್ ಜನರೇಟ್ ಮಾಡಲಿಕ್ಕೆ ಹಾಕಿರುವಂತ ಸೋಲಾರ್ ಪ್ಯಾನಲ್ಸ್. ಇದು ಸೂರ್ಯ ಈ ಕಡೆ ಬೀಳ್ತಾನೆ. ಇದು ನಮ್ಮ ಮನೆ ಟಾಪ್, ರೂಫ್ ಟಾಪ್. ಅಂಡ್ ಇದು ಬೇಸಿಕಲಿ ಫಾರ್ ವಾಟರ್, ಮನೆಗೆ ವಾಟರ್ ಹಾಕಿದ್ವಿ. ಅಂಡ್ ಇದೊಂದು ವಿಂಡ್ ಮಿಲ್ ಇದೆ. We generate our own, ನಮ್ಮ ಮನೆಗೆ ಬೇಕಾದಂಥ ಕರೆಂಟನ್ನು ನಾವೇ ಉತ್ಪತ್ತಿ ಮಾಡ್ಕೊಂತೀವಿ. ನಾವು ಸರ್ಕಾರದ ಮೇಲೆ ಡಿಪೆಂಡ್ ಆಗಿಲ್ಲ. ನಮ್ಮ ಮನೆಯಲ್ಲಿ ಬೀಳುವಂತ ನೀರನ್ನು ಅಷ್ಟೇನೆ ದೊಡ್ಡ ಸಂಪು ಮಾಡಿ ಅಲ್ಲೇ ಬಿಟ್ಕೊಂಡಿದ್ದೀವಿ. And otherwise we put it to borewell. But ಸೂರ್ಯ ಇವತ್ತೇನಾದ್ರೂ ಈ ಕಡೆ ಏನೋ ಈಸ್ಟ್ಗೆ ಉದಯ ಆಗೋದ್ ಬದಲು ವೆಸ್ಟ್ಗೆ ಏನಾದ್ರು ಉದಯ ಆಗ್ಬಿಟ್ನಾ? ಯಾಕಂದ್ರೆ ನಮ್ಮ SIT ಅವರು ಒಂದು ಅಫಿಡೇವಿಟ್ ಹಾಕಿದ್ದಾರೆ. ಅಫಿಡೇವಿಟ್ ಅಲ್ಲಿ ಸತ್ಯವನ್ನ ಹೇಳ್ಕೊಂಡಿದ್ದಾರೆ, ಅವರಾಗ ಅವರೇ ಹೇಳ್ಕೊಂಡಿದ್ದಾರೆ. ಏನಂತ? ಧರ್ಮಸ್ಥಳದಲ್ಲಿ ಎಸ್ ಕೊಲೆಗಳು, ಧರ್ಮಸ್ಥಳಕ್ಕೆ ಏನೋ ಅಲ್ಲಿ ಧರ್ಮಸ್ಥಳದಲ್ಲಿ ಒಂದಷ್ಟು ಕೊಲೆಗಳು ಆಗಿದೆ, ಅದು ಸೀಕ್ರೆಟ್ ಕೊಲೆಗಳು. ಅದು ಇವ್ರ ಯಜಮಾನ ಮಾಡಿದಾರಂತ ಹಾಕಿಲ್ಲ, SIT ಅವ್ರ ಯಜಮಾನ ಮಾಡಿದಾನಂತ ಖಂಡಿತ ಹಾಕಿಲ್ಲ, ಅಲ್ಲಿ ನಡೆದಿದೆ ಅಂತ ಒಪ್ಕೊಂಡಿದ್ದಾರೆ. That is the biggest ಏನೋ ಅಕ್ಸೆಪ್ಟೆನ್ಸ್ ಬೈ, ಇದು ಒಂದು ದೊಡ್ಡ ಅಕ್ಸೆಪ್ಟೆನ್ಸು. ಈ ಪೊಲೀಸವರು ಹೊಡೆಯೋದು ಬಡಿಯೋದು ಮಾಡ್ತಾರೆ ನೋಡಿ. ನಮ್ಮ ಹೈಕೋರ್ಟ್, ಸುಪ್ರೀಂ ಕೋರ್ಟ್ಗೆ ಎಷ್ಟು ಪವರ್ ಇದೆ ಅಂತಂದ್ರೆ ಅವ್ರು ಹೊಡೆಯಲ್ಲ, ಬಡಿಯಲ್ಲ, ಆದ್ರೆ ಸತ್ಯವನ್ನು ಮಾತ್ರ ಬಾಯಿ ಬಿಡಿಸ್ತಾರೆ.
Before the High Court of Karnataka, we respect and we have a great gratitude to the High Court, High courts. ಕೋರ್ಟ್ಸ್ಗಳಿಗೆ ಇದಕ್ಕೋಸ್ಕರನೇ ನಾವು ಮಾನ್ಯತೆ ಕೊಡೋದು. ಏನಕ್ಕೆ ಅಂತಂದ್ರೆ ಕೋರ್ಟ್ಗಳಿಗೆ ಸತ್ಯವನ್ನ ಬಾಯಿ ಬಿಡಿಸುವಂತ ಶಕ್ತಿ ಇದೆ. ಈ ಒಂದು ಸಂವಿಧಾನದ ಅಡಿಯಲ್ಲಿ ಆ ಕೋರ್ಟ್ಗಳಿಗೆ ಆ ಶಕ್ತಿಯನ್ನ ನಮ್ಮ ಸಂವಿಧಾನ ಕೊಟ್ಟಿದೆ. Hats off, congratulation Karnataka. ಕರ್ನಾಟಕಕ್ಕೆ ಕಂಗ್ರ್ಯಾಚುಲೇಷನ್ ಹೇಳ್ತೀವಿ. ಏನೋ everything is set and done, no problem. Jagadish ಅವರೇ ಈ ನಡುವೆ ಲೈವ್ ಮಾಡ್ತಾ ಇಲ್ಲ, ಅದು ಇದು X Y Z, whatever it's said and done, doesn't matter. ಅದು ನಾನು ನಿಮ್ ಜಾಗದಲ್ಲಿ ಇದ್ರು ಕೂಡ ಅದನ್ನೆಲ್ಲ ಪ್ರಶ್ನೆ ಮಾಡ್ತಾ ಇದ್ದೆ. ಬಟ್ ನಿನ್ನೆ ಆಗಿರುವಂತ ಡೆವಲಪ್ಮೆಂಟು ಇಡೀ ಕರ್ನಾಟಕವೇ ಖುಷಿ ಬೀಳುವಂತ ಏನು ಕರೆ, I mean, ಖುಷಿ ಬೀಳುವಂತ ವಿಚಾರ. SIT ಧರ್ಮಸ್ಥಳದಲ್ಲಿ ಏನೋ ಕೊಲೆಗಳಾಗಿದೆ, ಜೊತೆನಲ್ಲಿ ಏನೋ ಅಲ್ಲಿ ಅಹಿತಕರ ಘಟನೆ ನಡೆದಿದೆ, ಅಸ್ಥಿ ಪಂಜರಗಳು ಸಿಕ್ಕಿವೆ, ಎಲ್ಲದನ್ನು ಒಂದು ಮಟ್ಟದಲ್ಲಿ SIT ಒಪ್ಕೊಂಡಿದೆ. ನನಗೆ SIT ಅವ್ರನ್ನ ಜೈಲು ಕಳಿಸ್ಬೇಕು ಅಂತ ತುಂಬಾ ಆಸೆ ಇದೆ, ಈಗಲೂ ಆಸೆ ಇದೆ, ಹೇಳ್ತೀನಿ. SIT ಅವ್ರನ್ನ ಜೈಲು ಕಳಿಸ್ಬೇಕು. ಅದ್ರಲ್ಲಿ ಒಂದು ನಾಲ್ಕು ಜನ ಹುಳಗಳಿವೆ. ಆ ಹುಳಗಳನ್ನ ಮಾತ್ರ ಜೈಲಲ್ಲಿ ನೋಡ್ಬೇಕು. ಯಾಕಂದ್ರೆ ಆ ಹುಳುಗಳಿಗೆ ಒಂದಷ್ಟು, ಆ ಹುಳುಗಳಿಗೆ ಸರ್ಕಾರ ಅಲ್ಲ, ಏನು SIT ಅಂದ್ರೆ ಇವ್ರು ಏನು ಈ FBI ಅನ್ಕೊಂಡ್ಬಿಟ್ಟವ್ರೆ ಇವ್ರುಗಳು. ಇವ್ರು ಮಖಕ್ಕೆ ಇದುವರೆಗೂ ಸತ್ಯ ಹೇಳಕ್ಕೆ ಯೋಗ್ಯತೆ ಇಲ್ಲ. 3.5 ತಿಂಗಳಾಗಿದೆ, ಕರ್ನಾಟಕದ ಜನರಿಗೆ ಏನ್ ಕಿಸದ್ ಗುಡ್ಡೆ ಹಾಕವ್ರೆ ಅಂತ ಹೇಳಕ್ಕೆ ಯೋಗ್ಯತೆ ಇಲ್ಲ. ಆದ್ರೆ ನಿನ್ನೆ ಹೈಕೋರ್ಟಿನ ಮುಂದೆ, ಮಾನ್ಯ ಮೀನ್ ಉಚ್ಚ ನ್ಯಾಯಾಲಯದ ಮುಂದೆ, ಮಾನ್ಯ ಹೈಕೋರ್ಟ್ ಮುಂದೆ ಒಂದು ಅಫಿಡೇವಿಟ್ ಮುಖಾಂತರ ಅಲ್ಲಿ ಅಹಿತಕರ ಘಟನೆ ನಡೆದಿದೆ, ಮತ್ತೆ ಅಲ್ಲಿ ಏನೋ ಕೊಲೆಗಳಾಗಿದೆ, ಅಲ್ಲಿ ಅಸ್ಥಿ ಪಂಜರಗಳು ಸಿಕ್ಕಿವೆ, ಎಷ್ಟು ಸಿಕ್ಕಿವೆ, ಎಷ್ಟು ಘಟನೆ ಆಗಿದೆ ಏನು ಹೇಳಿಲ್ಲ. ಆಮೇಲೆ ಇವ್ರ ಯಜಮಾನ್ ಹೆಸರಂತೂ ಹೇಳಲೇ ಇಲ್ಲ ಇವರು. ಎಂತ ಲೆಕ್ಕ ಹಾಕೊಳ್ಳಿ, ಎಂತ ಫ್ರಾಡ್ಗಳು ಇವರು. ಯಜಮಾನ ಹೆಸರು ಹೇಳಿಲ್ಲ ಇವರು. They have not spoken who killed them. ಆದ್ರೆ ಅಲ್ಲಿ ಕೊಲೆಗಳಾಗಿದೆ, ಅಲ್ಲಿ ಅಸ್ಥಿ ಪಂಜರಗಳು ಸಿಕ್ಕಿದೆ, ಅಹಿತಕರ ಘಟನೆ ನಡೆದಿದೆ. ಓಹೋ, ಏನ್ ಅಹಿತಕರ ಘಟನೆ ಹೇಳ್ರೋ? ಕೊಲೆ, ರೇಪ್ ಆಗಿದೆ, ಅಲ್ಲಿ ಕಾಡಲ್ಲೆಲ್ಲ ಅಸ್ಥಿ ಪಂಜರ ಸಿಕ್ಕಿದೆ ಹೇಳ್ರಿ. ಹೈಕೋರ್ಟ್ ಬಾಯಿ ಬಿಡಿಸ್ತಾರೆ ಬಿಡಿ ನಿಮ್ಗೆ. ನಿಮ್ಗೆ ಯಾರು ಬಾಯಿ ಬಿಡಿಸಿಲ್ಲ ಅಂತಂದ್ರು ಕೋರ್ಟ್ಗಳಂತೂ ನಿಮ್ಗೆ ಬಾಯಿ ಬಿಡಿಸುತ್ತೆ. ಸರಿಯಾಗಿ ತಗಲಾಕೊಂಡಿದ್ದೀರಾ ನೀವು SIT ಅವರು. ತಗಲಾಕಂಡೆ SIT, ತಗಲಾಕಂಡೆ SIT. ಎಲ್ಲಿ ತಗಲಾಕಂಡೆ? ಹೈಕೋರ್ಟ್ ಅಲ್ಲಿ ತಗಲಾಕೊಂಡಿದ್ದಾರೆ ಇವರು. Whatever it is said and done, ಇಷ್ಟು ದಿನಗಳ ನಮ್ಮೆಲ್ಲರ ತಾಳ್ಮೆಯಿಂದ ಕಾದಿದ್ದಕ್ಕೆ I am sure ಸತ್ಯ ಹೊರಗಡೆ ಬರ್ತಾ ಇದೆ. ಅದಕ್ಕೆ ಹೇಳೋದು, ಒಂದು I think ಒಂದು ಪಂಚ್ ಲೈನ್ ಇದೆ, ಸತ್ಯಮೇವ ಜಯತೆ. ಈ ಪೊಲೀಸರು ಹಾಕೊಂಡವ್ರೆ, ಖಂಡಿತ ಆ ಡಿಪಾರ್ಟ್ಮೆಂಟ್ ಅಲ್ಲಿ ಸತ್ಯ ಅನ್ನೋದು ಉಳ್ದೇ ಇಲ್ಲ. ನಾವು ನೋಡ್ತಾ ಇದೀವಲ್ಲ, ಈ SIT ಅವ್ರು ಮಾಡ್ತಾ ಇರೋಂತ ಘನ ಕಾರ್ಯ ನೋಡಿದ್ರೆ ವಾಂತಿಗೆ ಬರುತ್ತೆ. ಇದು ಡಿಪಾರ್ಟ್ಮೆಂಟಾ, ಇದು ಪೊಲೀಸವರ, ಅಥವಾ ಇವ್ರು ಕಳ್ಳರ ಡಿಪಾರ್ಟ್ಮೆಂಟಾ, ಡಕಾಯ್ತರ ಡಿಪಾರ್ಟ್ಮೆಂಟಾ, ಸುಳ್ಳೇಳೋ ಡಿಪಾರ್ಟ್ಮೆಂಟಾ, ಆಮೇಲೆ ಒಂಥರ ಗೂಂಡಾಗಳ ಡಿಪಾರ್ಟ್ಮೆಂಟ್. ಭೀಮನ್ಗೆ "ಏಯ್, ನೀನ್ ಹೇಳ್ರೋ ನಿಜನ ವಾಪಸ್ ತಗೊಂಡು ಬೇರೆ ನಿಜನ ಹೇಳ್ಬೇಕು ನಾವೆಲ್ಲ." ಇದೆಲ್ಲ ಯಾರು ಮಾಡೋದು? ಎಲ್ಲ ಗೂಂಡಾಗಳು ತಾನೇ ಮಾಡೋದು. ಗೂಂಡಾಗಳು, ಡಾನ್ಗಳು, ರೌಡಿಗಳು, ಪರೌಡಿಗಳು ಮಾಡೋ ಕೆಲಸನ ಏನೋ ಪೊಲೀಸ್ ಇಲಾಖೆನಲ್ಲಿ ಯೂನಿಫಾರ್ಮ್ ಹಾಕೊಂಡು ಕೆಲ ಭ್ರಷ್ಟ ಅಧಿಕಾರಿಗಳು ಮಾಡೋದ್ರಿಂದ ಇಡೀ ಇಲಾಖೆಗೆ ಡೆಫಿನೆಟ್ಲಿ ಏನೋ ನನಗೆ ಒಂದಂತೂ ಗೊತ್ತಿದೆ, ಕರ್ನಾಟಕ ಪೊಲೀಸ್ ಇಲಾಖೆ ಎಕ್ಕುಟ್ಟೋಗಿದೆ. ಎಕ್ಕುಟ್ಟೋಯ್ತು ನಮ್ಮ, ಎಕ್ಕುಟ್ಟೋಯ್ತು ನಮ್ಮ, ಎಕ್ಕುಟ್ಟೋಯ್ತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು. ಏನ್ ಹೇಳಕ್ ಬರ್ತದ್ರಿ? ಅಲ್ಲ ರೀ, ಲೆಕ್ಕ ಹಾಕೊಳ್ಳಿ, ಅವ್ನು ಸೂರ್ಯನಗರ ಇನ್ಸ್ಪೆಕ್ಟ್ರು 2 ಕೆಜಿ ಚಿನ್ನನ ಎಂಡ್ರಿಗೆ ಹೆಂಡ್ತಿಗೆ ಏನೋ ಆಭರಣ ಮಾಡಿಸ್ಕೊಡ್ತಾನೆ. ಅವನು ನಿಜವಾಗ್ಲೂ ಇನ್ಸ್ಪೆಕ್ಟ್ರು, ಯೂನಿಫಾರ್ಮ್ ಹಾಕೊಂಡು ಅವ್ನು ಇನ್ಸ್ಪೆಕ್ಟರ್ ಕೆಲಸ ಮಾಡೋನೆ. ಚಾಮರಾಜಪೇಟೆಯಲ್ಲಿ ಮಂಜ ಇವನು ಯಾರಿಗೆ ಡ್ರಗ್ಸ್ಗಳನ್ನ ಮಾರಾಟ ಮಾಡ್ಕೊಂಡು ACP Chandan ಅವರ ಎನ್ಕ್ವೈರಿನಲ್ಲಿ 11 ಜನ ಸಸ್ಪೆಂಡ್ ಆಗಿದ್ದಾರೆ. ಅಲ್ರಿ, ಕದ್ದಿ ಕಳ್ಳನ ಹತ್ರ ಚಿನ್ನ ಇಸ್ಕೊಂಡು ಹೆಂಡತಿಗೆ ಒಡವೆ ಮಾಡ್ಕೊಡೋನು ಯೂನಿಫಾರ್ಮ್ ಹಾಕೊಂಡು ಇನ್ಸ್ಪೆಕ್ಟರ್, ನೀವೇ ಯೋಚನೆ ಮಾಡಿ. ಆಮೇಲೆ ಅವ್ನು ಚಾಮರಾಜಪೇಟೆಯಲ್ಲಿ ಮಂಜ ಮತ್ತೆ 11 ಜನ ಅದೆಷ್ಟೋ ವರ್ಷಗಳಿಂದ, ಅದೆಷ್ಟೋ ವರ್ಷದಿಂದ ಗೊತ್ತಿಲ್ಲ, ಅಲ್ಲಿ ಚಾಮರಾಜಪೇಟೆ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಗಾಂಜಾ ಡ್ರೆಸ್ಗಳನ್ನ ಮಾರ್ತಾ ಇದ್ರಂತೆ. ಆಮೇಲೆ ಬಂದ್ರೆ ಅಲ್ಲಿ ಹಲ್ಸೂರ್ ಗೇಟು ಮತ್ತೆ ಅವ್ನು ಕೋರ್ಮಂಗಲದವನು ತಿಂಗಳು ತಿಂಗಳು 1 ಕೋಟಿ ರೂಪಾಯಿ ಯಾರ ಹತ್ರ ಪಬ್ಬು ಬಾರ್ಗಳು ಆಳು ಮೋಳು ರಾತ್ರಿ 2 ಗಂಟೆವರೆಗೂ ಓಪನ್ ಮಾಡಿಕಕ್ಕೆ 1 ಕೋಟಿ ರೂಪಾಯಿ ಈಸ್ಕೊಂಡು ತಗಲಾಕೊಂಡು ಅವರು ಸಸ್ಪೆಂಡ್ ಆದ್ರು. ಆಮೇಲೆ ಇನ್ನ ಫ್ಯಾಂಟಾಸ್ಟಿಕ್ ಅಂದ್ರೆ ನಮ್ಮ DJ ಹಳ್ಳಿ ಸುನೀಲ, DJ ಅಂತೀವಿ, DJ film ಇದೆ ಅಲ್ಲು ಅರ್ಜುನ್ದು, ಆ ಥರ DJ ಹಳ್ಳಿ ಅವರ ಈ ಸುನೀಲ್ ಅವರು ಲಾಡಿ ಬಿಚ್ಚಿ ಮಾನ ಮರ್ಯಾದೆ ತೆಗೆದಾಕಿ, ಇಲಾಖೆ ಮಾನ ಮರ್ಯಾದೆ ತೆಗೆದಾಕಿ, ಅವನು ಮಾನ ಮರ್ಯಾದೆ ತೆಗೆದಾಕೊಂಡು ಯಾವುದೋ ಸೆಕ್ಸ್ ಸ್ಕ್ಯಾಂಡಲ್ ಅಲ್ಲಿ ತಗಲಾಕೊಂಡು ಇಬ್ರು, ಅವನೊಬ್ಬನ ಫಿಕ್ಸ್ ಮಾಡ್ದನಂತೆ, ಇವನೊಬ್ಬನು ಓದನಂತೆ. Whatever it is said and done, police ಇಲಾಖೆ ನಾವು ಅನ್ಕೊಂಡಂಗಿಲ್ಲ. SIT ಅವರು ಮಾಡ್ತಾ ಇರೋಂಥ ಕೆಲಸನೂ ಅಷ್ಟೇ ಕಚ್ಚಡವಾಗಿದೆ. SIT I don't accept. ಇವತ್ತು ಅಷ್ಟೇ, ನಾನು ಆವತ್ತು ಕೂಡ SIT ಅಧಿಕಾರಿಗಳನ್ನೇ ಆಗಿರ್ಬೋದು, SIT ತನಿಖೆ ಮಾಡ್ತಾ ಇರೋ ರೀತಿನೇ ಆಗಿರ್ಬೋದು, ನಾನು ಒಪ್ಪಿಕೊಂಡಿಲ್ಲ. ಇವ್ರುಗಳನ್ನ ಜೈಲಲ್ಲಿ ನೋಡ್ಬೇಕು ಅನ್ನೋ ಆಸೆ ನನಗೆ. ಮೊಹಂತಿ ಸಮೇತ. ಏನ್ ಮೊಹಂತಿ ಏನು ದೊಡ್ಡ ಕಿರೀಟ ತಗೊಂಡಿರುವಂತ ವ್ಯಕ್ತಿ ಏನಲ್ಲ. 2016 ಅಲ್ಲಿ ಅವ್ನು ಯಾರೋ DYSP Ganapati ಸತ್ತೋದ್ನಲ್ಲ, ಆ ಮರ್ಡರ್ ಚಾರ್ಜಸ್ ಕೂಡ ಆತನ ಮೇಲೆ ಇತ್ತು. ಏನ್ ಇವರೆಲ್ಲ ಕೈಲಾಸದಿಂದ ಇಳ್ಕೊಂಡ್ ಬಂದಂತವ್ರು ಅಂತೇನಲ್ಲ, ಯೂನಿಫಾರ್ಮ್ ಹಾಕೊಂಡು ನಾವು ಒಂದಷ್ಟು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ತಾರೆ ಅಂತ ನಾವು ಇವ್ರಿಗೆ ಮರ್ಯಾದೆ ಕೊಡ್ಬೇಕೇ ಬಿಟ್ರೆ, ಬಟ್ ಅವ್ರು ಮಾಡ್ತಾರ ಎಲ್ಲಾ ಕೆಲಸ, ಘನ ಕೆಲಸಗಳು ಕೂಡ I don't think so ಅದ್ ಯಾವ್ದು ಕೂಡ ಪಬ್ಲಿಕ್ ಇಂಟ್ರೆಸ್ಟ್ ಅಲ್ಲಿ ಇಲ್ಲ. But whatever it is said and done, ನಿನ್ನೆ ಹೈಕೋರ್ಟ್ಗೆ ಏನೋ ಎಸ್ ಅಲ್ಲಿ ಅಹಿತಕರ ಘಟನೆಗಳು ನಡೆದಿದೆ ಧರ್ಮಸ್ಥಳದಲ್ಲಿ. ಫಸ್ಟ್ ಟೈಮ್ ಒಪ್ಕೊಂಡಿದ್ದಾರೆ, ಲೆಕ್ಕ ಹಾಕೊಳ್ಳಿ. ಈ ಮಾನಗೇಡಿ SIT ಅವರು ಫಸ್ಟ್ ಟೈಮು ಎಸ್ ಅಲ್ಲಿ ಅಹಿತಕರ ಘಟನೆ ನಡೆದಿದೆ, ಮತ್ತೆ ಅಲ್ಲಿ ಪಳೆಯುಳಿಕೆ ಸಿಕ್ಕಿದೆ, ಅಲ್ಲೊಂದಷ್ಟು ಕೊಲೆಗಳು ಆಗಿವೆ ಅಂತ ಒಪ್ಕೊಂಡಿದೆ. SIT ನೀವು ತನಿಖೆ ಮಾಡೋ ರೀತಿ, ನೀವು ಹೇಳೋ ಸುಳ್ಳು, ಆಮೇಲೆ ಬಾಯಿ ಮುಚ್ಕೊಂಡಿರೋದು, ನಿಮ್ಮ ಯಜಮಾನನ್ನ ಮೆಚ್ಚಲಿಕ್ಕೆ ಮಾಡ್ತಾರಂತ ಕೆಲಸ, ಅಯ್ಯೋ ಆಗ್ತಾ ಇಲ್ಲಪ್ಪ, ಆಗ್ತಾ ಇಲ್ಲ. Whatever it said and done, ಒಂದಂತೂ ನಿಜ, ನೀವು ಯಾರು ಬೇಕಾದ್ರೆ ಸುಳ್ಳು ಹೇಳ್ಬೋದು. ನೋಡಿ, ನ್ಯಾಯಾಲಯದ ಮುಂದೆ ಅಫಿಡವಿಟ್ ಹಾಕೊಂಡು ಒಪ್ಕೊಂಡಿದ್ರ. ಅಲೋ, ಇದೇ ನಾವು ನಿಮ್ ವೀಕ್ನೆಸ್, ಇದೇ ನಿಮ್ ವೀಕ್ನೆಸ್. ನಿಮ್ಮ ಹುಚ್ಚಾಟ ಏನಿದ್ರು ಪೊಲೀಸ್ ಸ್ಟೇಷನ್ ಅಲ್ಲಿ, SIT ಆಫೀಸಲ್ಲಿ ಅಷ್ಟೇ. ಮಿಕ್ಕಿದನ್ನೆಲ್ಲ ನೀವು ಎಲ್ಲೂ ನ್ಯಾಯಾಲಯದ ಮುಂದೆ ಮಿಸ್ಕಕ್ಕಾಗಲ್ಲ. ಮಿಸ್ಕಿದ್ರೆ ಅವ್ರ ಯೂನಿಫಾರ್ಮ್ ಬಿಚ್ಚಿಸ್ಬಿಟ್ಟು ನಿಮ್ಮನ್ನು ಮನೆ ಕಳಿಸ್ತಾರೆ. Whatever it's said and done, I really appreciate ಏನೋ ಫಾರ್ the 7 ಕೋಟಿ ಕನ್ನಡಿಗರು ಪೇಷನ್ಸ್ ಇಂದ ನೀವು ವೆಯ್ಟ್ ಮಾಡಿದ್ದಕ್ಕೆ. ನೆನ್ನೆ ಈ ಭ್ರಷ್ಟ SIT ಅವರು ನೆನ್ನೆ ಬಾಯಿ ಬಿಟ್ಟಿದ್ದಾರೆ. ಅದು ಹೆಂಗ್ ಬಾಯಿ ಬಿಟ್ಟಿದ್ದಾರೆ? ಬಾಯಿ ಬಿಟ್ಟಿಲ್ಲ, affidivict ಹಾಕಿದ್ದಾರೆ, affidivict ಹಾಕಿದ್ದಾರೆ ಹೈಕೋರ್ಟ್ಗೆ. That's a really great news for us. Thanks a lot. ನಿಮ್ಮೆಲ್ಲರ ತಾಳ್ಮೆಗೆ, ನಿಮ್ಮೆಲ್ಲರ ನಂಬಿಕೆಗೆ. ಆಮೇಲೆ ಒಂದಷ್ಟು ಏರಿಳಿತಗಳು ಬರ್ತದೆ, ಆಯ್ತಾ? ಧ್ವನಿ ಮಾಡೋರು ಒಬ್ಬೊಬ್ರಿಗೊಬ್ರು. ಈಗ ನಾವೇನೋ ಚಾರ್ಜಸ್ ಹಾಕ್ಬೋದು, ಗಿರೀಶನ್ ಮೇಲೆ ನಾನು ಹಾಕದೆ, ಅವನು ಏನೋ ಹಾಕದ ಬ್ರೀಫ್ ಕೇಸ್ ಅಂತ. Whatever said and done, ಒಟ್ನಲ್ಲಿ ಒಂದಂತ ಹೇಳ್ತೀನಿ, ನಾನು ಬ್ರೀಫ್ ಕೇಸ್ ಗಿರಾಕಿ ಅಂತೂ ಅಲ್ಲ, ನಾನು ಬಟ್ಟೆ ಬಿಚ್ಚಾಕೋ ಗಿರಾಕಿ. ನನಗೆ ಪೊಲೀಸ್ ಇಲಾಖೆ ಅಂದ್ರೆ, ಭ್ರಷ್ಟ ಪೊಲೀಸರು ಅಂದ್ರೆ ಒಂಥರ ಚಿಕನ್ ಮಟನ್ ಇದ್ದಂಗೆ, ಅಷ್ಟೇ ಕಿಕ್ ಕೊಡುತ್ತೆ. ಆ ಕಿಕ್ಕಲ್ಲೇ ಕೆಲಸ ಮಾಡ್ತೀನಿ. ನನಗೆ ಕಿಕ್ ಇಂಪಾರ್ಟೆಂಟ್, ದುಡ್ಡಲ್ಲ. ದುಡ್ಡು ಭಗವಂತ ನನಗೆಲ್ಲ ಕೊಟ್ಟಿದ್ದಾನೆ. ಎಸ್ಪೆಷಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದಾಗ I never compromise or never ಏನೋ, I never compromise with the police. Police ಜೊತೆ ನಾನು ಯಾವತ್ತು, because I am an advocate. It's a police versus advocate ಹೊರ್ತು ಪೊಲೀಸ್ ವರ್ಸಸ್ ಅಡ್ವೊಕೇಟ್ ಬಂದ್ರೆ, ಸಾಮಾನ್ಯವಾಗಿ ನಿಜವಾದ ಅಡ್ವೊಕೇಟ್ ಯಾವನು ಕಾಂಪ್ರಮೈಸ್ ಮಾಡ್ಕೊಳಲ್ಲ. ಅವರನ್ನ ಎಲ್ಲಿ ಅವ್ರ ಯೋಗ್ಯತೆ ತೋರಿಸೋವರೆಗೂ ಅವ್ರು ಬಿಡಲ್ಲ. I am an advocate. I don't ಏನೋ ಕಾಂಪ್ರಮೈಸ್ ವಿತ್ ಏನೋ, at least with corrupt police. Corrupt police ಜೊತೆ ನಾನು ಯಾವತ್ತೂ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ, ನನಗಂತ ಬುದ್ಧಿನೂ ಇಲ್ಲ. ಬಟ್ ಒಂದಂತೂ ನಿಜ, ವರ್ಸ್ಟ್ ಫೆಲೋಸ್ ಅವ್ರು ಯಾರು ಹಾಕಿದ್ದಾರೆ, ಕರ್ನಾಟಕ ರಾಜ್ಯ ಪೊಲೀಸರು ನೀವು ಹೇಳಿದ ಹಾಗೆ 100% ನೋಡಿ, ಒಬ್ಬನ್ ಲಾಡಿ ಬಿಚ್ಚಿ ಯಾರಾದ್ರೂ ಕಂಪ್ಲೇಂಟ್ ಕೊಡಕ್ ಬಂದ್ರೆ ಆಯಮ್ಮನ್ನ ಹಾಳು ಮಾಡಿ ಸಸ್ಪೆಂಡ್ ಆತನ. ಪಬ್ಬು ಬಾರ್ಗಳು ಓಪನ್ ಮಾಡ್ಕೊಂಡು ಅಲ್ಸೂರವನು ಮತ್ತೆ ಕೋರ್ಮಂಗಲದವನು ಕೋಟಿ ಕೋಟಿ ರೂಪಾಯಿ ಇಸ್ಕೊಂತಾರ. ಇಲ್ಲಿ ಚಾಮರಾಜಪೇಟೆನು ಡ್ರಗ್ಸೇ ಮಾರ್ಕೊಂಡು 11 ಜನ ಸಸ್ಪೆಂಡ್ ಆತಾರ. ಅಲ್ಲಿ ನೋಡಿದ್ರೆ ಸೂರ್ಯನಗರದವನು ಕದ್ದಿರೋ ಚಿನ್ನದಲ್ಲಿ ಹೆಂಡತಿಗೆ ಒಡವೆ ಮಾಡಿಸ್ಕೊಡ್ತಾನ. ಏನು ಉಳಿದಿದೆ? ಕೊಡಿಗೆಹಳ್ಳಿ ಅವನು ಮುತ್ತುರಾಜು ರಿಯಲ್ ಎಸ್ಟೇಟ್ ಮಾಡಿ ತಗಲಾಕಂತಾನ. ಇನ್ನೇನು ಉಳಿದಿದೆ ಗುರು? ಏನು ಉಳಿದಿಲ್ಲ. ಆಮೇಲೆ SIT ಅವರು ಸೀಕ್ರೆಟ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ ಅದು. SIT ಅಂದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್, ಸೀಕ್ರೆಟ್, ಸೀಕ್ರೆಟ್, ಎಲ್ಲ ಸೀಕ್ರೆಟ್, ಎಲ್ಲ ಸೀಕ್ರೆಟ್, ಎಲ್ಲ ಸೀಕ್ರೆಟ್. ಅವ್ರಿಗೆ ಬೇಕಾದ ಎಲ್ಲದಕ್ಕೂ ಯಜಮಾನ್ರಿಗೆ ಮಾಡ್ಕೊಡ್ತಾರೆ. ಅವ್ರು ಏನಿದು ದಣಿಗಳಿಗೆ ಸಪೋರ್ಟ್ ಮಾಡೋಕ್ಕೋಸ್ಕರ SIT, secret investigation department ಅದು. ಏನ್ ಈ ಸೀಕ್ರೆಟ್ ಆದ್ರೂ ನೆನ್ನೆ ಒಪ್ಕೊಂಡಿದ್ದಾರೆ. ಹಲೋ, ನಿಮ್ದು ಯೋಗ್ಯತೆ ಇಷ್ಟೇ ಕಣ್ರೋ SIT ಅವರ. ನೀವು ಏನೇ ಮಾಡಿದ್ರು ನಿನ್ನೆ affidivict ಹಾಕ್ಬಿಟ್ಟು ನಿನ್ನೆ ಹೈಕೋರ್ಟ್ ಮುಂದೆ ಒಪ್ಕೊಂಡಿದ್ದೀರ. Thanks a lot. ನೀವು ಬಾಯ್ ಬಿಡ್ಲಿಲ್ಲ, ಮಾಧ್ಯಮದ ಮುಂದೆ ಬಾಯ್ ಬಿಡ್ಲಿಲ್ಲ, ಜನರಿಗೆ ಬಾಯ್ ಬಿಡ್ಲಿಲ್ಲ, ಸರ್ಕಾರಕ್ಕೂ ಬಾಯ್ ಬಿಡ್ಲಿಲ್ಲ, ಮತ್ತೆ ಯಾವ ಅಸೆಂಬ್ಲಿಲೂ ಬಾಯ್ ಬಿಟ್ಟಿಲ್ಲ. ನೀವು ಅಬ್ಸರ್ವ್ ಮಾಡಿರ್ಬೋದು, ಮಾಧ್ಯಮದ ಮುಂದೆ SIT ಬಾಯ್ ಬಿಡ್ಲಿಲ್ಲ, ಜನರ ಮುಂದೆ ಬಿಡ್ಲಿಲ್ಲ, ಸರ್ಕಾರಕ್ಕೆ ಬಾಯ್ ಬಿಡ್ಲಿಲ್ಲ, ಅಸೆಂಬ್ಲಿಲೂ ಬಿಡ್ಲಿಲ್ಲ. ಆದರೆ ನಿನ್ನೆ ಹೈಕೋರ್ಟ್ ಮುಂದೆ ಬಾಯ್ ಬಿಟ್ಟಿದೆ. ನಮ್ಮ ಹೈಕೋರ್ಟ್ಗಳಿಗೆ ಒಂದು ಸಲಾಮನ್ನ ಹೊಡೆಯುತ್ತಾ, thanks a lot, love you all. ಕಣ ಕಣದಲ್ಲೂ ಕನ್ನಡ.